ಅಸ್ತಿತ್ವದ ಬಗ್ಗೆ ಹೇಳ್ತೀನಿ. ಕಾಗಿನೆಲೆಯು ಇಂದು ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿಗೆ ಸೇರಿದೆ. ಹಿಂದೆ ಇದು ಬಂಕಾಪುರ ವಲಯಕ್ಕೆ ಸೇರಿತ್ತು. ಈಗ ಇಲ್ಲಿ ಹಳೆಯ ಊರು, ಹೊಸ ಊರು ಎಂಬ ಎರಡು ಗ್ರಾಮಗಳಿವೆ. ಹಳೆಯ ಊರು ಸಂಪೂರ್ಣ ನಾಶ ಹೊಂದಿ ಅದೇ ಸ್ಥಳದಲ್ಲಿ ಹೊಸ ಜನವಸತಿ ಆರಂಭವಾಗಿದೆ. ಪ್ರಾಚೀನ ಗುಡಿಗುಂಡಾರದ ಗೋಪುರ, ಗದ್ದುಗೆ, ಸಮಾಧಿ, ಶಾಸನ, ವೀರಗಲ್ಲು ಮುಂತಾದವುಗಳು ಅಲ್ಲಲ್ಲಿ ಚದರಿಕೊಂಡು ಬಿದ್ದಿವೆ. ಪಾಳುಬಿದ್ದ ಪ್ರಾಚೀನ ಕೋಟೆ ಕೊತ್ತಲಗಳು ಇಲ್ಲಿವೆ. 10ಕ್ಕೂ ಹೆಚ್ಚಿನ ಪ್ರಾಚೀನ ಮಂದಿರಗಳು, ಇವುಗಳ ಅವಶೇಷಗಳು, ಸುಮಾರು 10-15 ಶಾಸನಗಳು ಇಲ್ಲೇ ದೊರೆಯುತ್ತವೆ. ಅವು ದಕ್ಷಿಣ ಭಾರತೀಯ ಶಾಸನಗಳು 18, ಸೌತ್ ಇಂಡಿಯನ್ ಇನ್ಸ್ಕ್ರಿಪ್ಷನ್ಸ್ ವ್ಯಾಲ್ಯೂಮ್ 18ದಲ್ಲಿ ಪ್ರಕಟಗೊಂಡಿವೆ. ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ 53ನೇ ಶಾಸನ ಕಾಗಿನೆಲೆಯ ಪ್ರಾಚೀನ ಕಾಳಹಸ್ತಿ ದೇವಾಲಯದ ಹತ್ತಿರವಿದ್ದು ಚಾಲುಕ್ಯಾಭರಣ ಜಗದೇಕಮಲ್ಲನ ಕಾಲದ್ದಿದು. ಇದರಲ್ಲಿ ಸಂಗೀತ ಹಾಗೂ ವಿದ್ಯಾಭ್ಯಾಸಕ್ಕಾಗಿ ಭೂದಾನ ನೀಡಿದ ಉಲ್ಲೇಖವಿದೆ. ಇದರಿಂದ ಕಾಗಿನೆಲೆಯ ಆ ಸಮಯದಲ್ಲಿ ಸಂಗೀತ ಮತ್ತು ಶಿಕ್ಷಣದ ತಾಣವಾಗಿತ್ತೆಂದು SSI ದಕ್ಷಿಣ ಆಗಿತ್ತು. ಕೈ ಮೇಲಾಗಿ ಬಂಕಾಪುರ್ ಅವನ ವಶವಾಯಿತು. 1579ರವರೆಗೆ ಮುಸ್ತಫಾ ಖಾನ್ ಬಂಕಾಪುರದಲ್ಲಿ ತಳವೂರಿದನು. ಅವನ ಅಂತ್ಯವು ಬಂಕಾಪುರದಲ್ಲೇ ಆಯಿತು. ಇದರಿಂದ ಬಂಕಾಪುರದ ಮೇಲೆ 1573ರವರೆಗೆ ಒಡೆಯರ್, ಕಂಬಳಿ ನೇಕಾರ್ ಮತ್ತು ಕಂಬಳಿ ಶೆಟ್ಟರ ಪ್ರಭಾವ ಇತ್ತು ಎಂದು ಬಹಳ ಸ್ಪಷ್ಟವಾಗಿ ಕಂಡುಬರುತ್ತದೆ. ಇನ್ನು 76ನೇ ಶಾಸನದ ಏನು ಹೇಳ್ತದೆ ಅಂದರೆ, ಅದು 76ನೇ ಶಾಸನ 1072 ಇಸ್ವಿಗೆ ಸಂಬಂಧಪಟ್ಟದ್ದು. ಈ ಶಾಸನವು ಪ್ರಾಚೀನ ಸೋಮೇಶ್ವರ ದೇವಾಲಯದ ಬಳಿ ನೆಟ್ಟಿದೆ. ಚಾಲುಕ್ಯರ ಭುವನ ತೈಲೋಕ್ಯ ಮಲ್ಲದೇವ ಆಳ್ವಿಕೆಗೆ ಸೇರಿದ್ದು. ಕಾಗಿನೆಲೆಯ ಜಕ್ಕಗಾವುಂಡ ಮೂಡಲ ಕಾಸೆಯ ಘಟ್ಟದ ಕೆರೆಯ ಕೆಳಗಿನ ಗದ್ದೆಯನ್ನು ದೇಶಿಗ ಛಾತ್ರರು ಅಥವಾ ಶಿಷ್ಯರು ಮಠದ ಜಿಯರ್ಗೆ ದಾನ ನೀಡಿದ ವಿಷಯವಿದೆ. ಜಿಯರರು ರಾಮಾನುಜಾಚಾರ್ಯರ ವಿಶಿಷ್ಟಾದ್ವೈತ ಮತ ಶ್ರೀವೈಷ್ಣವದಲ್ಲಿ ಕಂಡುಬರುತ್ತಾರೆ. ಒಂದರ್ಥದಲ್ಲಿ ಇವರು ಮಠಾಧಿಪತಿಗಳು. ಇವರ ಉಲ್ಲೇಖ ರಾಮಾನುಜರು ಜನಿಸುವ ಪೂರ್ವದಲ್ಲೇ ನಮಗೆ ಸಿಗುತ್ತದೆ. ಜೀಯರರು ಅದ್ವೈತ ಮತ್ತು ಮಾಧ್ವರದಲ್ಲಿ ಕಂಡುಬರುವುದಿಲ್ಲ. ರಾಮಾನುಜರ ಶ್ರೀ ವೈಷ್ಣವರಲ್ಲಿ ಎರಡು ಬಣಗಳಿವೆ. ಒಂದು ತೆಂಗಲೈ, ಮತ್ತೊಂದು ಒಡಗಲೈ. ಒಡಗಲೈ ಬಣದವರು ಮಠಾಧಿಪತಿಗಳನ್ನು ಸ್ವಾಮಿಗಳು ಎಂದು, ತೆಂಗಲೆಯರು ಬಡನವರು ಮಠಾಧಿಪತಿಗಳನ್ನು ಜಿಯರೆಂದು ಕರೆಯುತ್ತಾರೆ. ಕಾಗಿನೆಲೆಯ ಶಾಸನದ ಸಮಯದಲ್ಲಿ ಶ್ರೀ ವೈಷ್ಣವರ ಪ್ರಭಾವವಿರುವುದು ಸಿದ್ಧವಾಗುತ್ತದೆ. ಕನಕದಾಸರು ಆದಿಕೇಶವನನ್ನು ಪ್ರತಿಷ್ಠಾಪಿಸಿದ್ದು ರಾಮಾನುಜಿಯ ಸಂಪ್ರದಾಯಕ್ಕೆ ಸೇರಿದ ಮಂದಿರದಲ್ಲೇ ಆಗಿರಬೇಕು ಎಂದು ಕಾಗಿನೆಲೆಯ ಒಂದು ಶಾಸನ ಹೇಳುತ್ತದೆ. ಶಾಸನ 117ರಲ್ಲಿ, ಅದರ ಕಾಲ 1121. ಕಾಗಿನೆಲೆ ವೀರಭದ್ರ ಅಥವಾ ಬೀರಪ್ಪ ದೇವಸ್ಥಾನದ ಗೋಡೆಗೆ ಹೊಂದಿಕೊಂಡ ಶಿಲಾಶಾಸನವು 6ನೇ ವಿಕ್ರಮಾದಿತ್ಯನ ಕಾಲಕ್ಕೆ ಸೇರಿದ್ದು. ಇದರಲ್ಲಿ ಕಾಳೇಶ್ವರನ ಪೂಜೆಗಾಗಿ ನರ್ತಕಿಯರಿಗಾಗಿ ಭೂದಾನ ನೀಡಿದ ಉಲ್ಲೇಖವಿದೆ. ಬೊಮ್ಮಗಾವುಂಡ ಮತ್ತು ತೇಲಗಾವುಂಡ ಎಂಬುವರು ಕ್ರಮವಾಗಿ ಕಾಗಿನೆಲೆ 12 ಹಾಗೂ ಪಾಂಡಿಯೂರು ಕುಪ್ಪಗೇಡೆಯನ್ನು ಕಲೀಮರಸ ಎಂಬುವವನು ಬಾಸೂರವು 140 ಆಳುತ್ತಿದ್ದ ವಿವರಗಳಿವೆ. ಈ ಶಾಸನವು ಕಾಗಿನೆಲೆಯ ಸುತ್ತಮುತ್ತಲಿನ ಪರಿಸರವನ್ನು ವರ್ಣಿಸುವ ಪದ್ಯಗಳನ್ನು ಒಳಗೊಂಡಿದೆ. ಅದು 140 ಪೆಂ ಪೋದವಿದ ಕಂಪಣದ ಮಹಿಮೆಯಂ ತಾಳ್ದು ತದರ ಬಳಿ ಕಾಗಿನೆಲೆ ಎಂಬುದು 12 ನಿಪ ಪಿರಿಯ ಪೆಸರಿನಿಂದೆಂಗುಂಬ ಎಂಬ ವಾಕ್ಯಗಳು ಅದರಲ್ಲಿ ಇವೆ. ನಿರ್ಮತ್ಸರದಿಂದ ಈ ಕೃತಿಯನ್ನು ಕೇಳಿದವರಿಗೆ ಶ್ರೀಕೃಷ್ಣನು ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಕೊಡುವವನು, ನಮ್ಮ ದುಷ್ಕರ್ಮ ವಿಚ್ಛೇದನವಾಗುವುದು ಎಂಬ ವರ್ಣನೆ ಈ ಕವಿತೆಯಲ್ಲಿ ಪದ್ಯದಲ್ಲಿ ಇದೆ. ಬನವಾಸಿ 12,000 ನಾಡಿಗೆ ಸೇರಿದ ಬಾಸುರವು 140ರ ಪಕ್ಕದಲ್ಲಿ ಕಾಗಿನೆಲೆ 12 ಪ್ರಸಿದ್ಧಿ ಪಡೆದ ಪಟ್ಟಣವಾಗಿತ್ತು. ಇಲ್ಲಿ ಬಳಸಿದ ಪದ್ಯದಲ್ಲಿಯೂ ಕೂಡ ಕಾಗಿನೆಲೆ ಧರಿತ್ರೆ ತಳದೋಳ್ ಎಂಬ ವಾಕ್ಯ ಇದೆ. ಅದರ ಜೊತೆಗೆ ಇನ್ನೊಂದು ಪದ್ಯ, ಅದೇ ಶಾಸನದಲ್ಲಿ ಇರುವಂತಹ ಪದ್ಯ ಕೂಡ, ಅದರಲ್ಲಿ ಕೂಡ ಬಲ್ಲ ಕೀರ್ತಿ ಒಲಿಸಿತಂ ಕಾಗಿನೆಲೆಯಾದುದಲ್ಲದೆ ದೆಸೆಗಾದುದೆ ಎಂಬ ವಾಕ್ಯ ಇದೆ. ಅದನಂತರ ಮತ್ತೊಂದು ವಾಕ್ಯ ಅಲ್ಲಿ ಸಿಗೋದು ಅಂದರೆ ಕಾಗಿನೆಲೆ ಶೋಭೆಗೆ ತಾಯ ನೆಲೆಯಾಗಿ ರಂಜಿ ಕುಂ, ಚಾಲುಕ್ಯರ ಶಾಸನದಲ್ಲಿ ಇದು ನಮಗೆ ಸಿಗುತ್ತದೆ.
ಇನ್ನು ಮುಂದೆ ಕಾಗಿನೆಲೆಯನ್ನು ಸೌಂದರ್ಯಕ್ಕೆ ತಾಯಿ ನೆಲೆ ಎನ್ನಿಸಿದೆ ಎಂಬ ವಾಕ್ಯವೂ ಕೂಡ ಇದರಲ್ಲಿ ನಮಗೆ ದೊರೆಯುತ್ತದೆ. ಜಿಂಕೆಯಂತೆ ಜಿಗಿಯುವ ಪಾದರಸಂತೆ ಸಂಚರಿಸುವ ಜಿಂಕೆಗಂಡಿನ ಯುವತಿಯರ ತಂಗುದಾಣವಾಗಿರುವ ಸೂಳೆಗೇರಿಗಳಿಂದ, ಸಜ್ಜನ ವ್ಯಾಪಾರಿಗಳಿಂದ, ಅಂಗಡಿ ಮುಗ್ಗಟ್ಟುಗಳಿಂದ ಮೆರಗು ಗಿರಿಯಂತೆ ಥಳಥಳಿಸುವ ದೇಗುಲ ಗೋಪುರಗಳಿಂದ, ಜನಮಂದಿರ ಸಮೂಹದಿಂದ ಇಡೀ ದೇಶದೊಳಗೆ ಕಾಗಿನೆಲೆ ರಂಜಿಸುತ್ತದೆ ಅಂಥೇಳಿ ಅಲ್ಲಿಯ ಶಾಸನದಲ್ಲಿ ಉಲ್ಲೇಖ ಇದೆ. ಈ ಶಾಸನವನ್ನು ಸುಧಾಕರರು ಕೂಡ ಇದನ್ನು ನಮೂದಿಸಿದ್ದಾರೆ. ಇದೇ ಶಾಸನದಲ್ಲಿ ಕಾಳೇಶ್ವರ ದೇವರ ಅಂಗಭೋಗ ಧೂಪದಿಂದ ನೈವೇದ್ಯ ತಪೋ ವನಾದಿ ಆಹಾರಕ್ಕೆ ಕಂಬದ ಸೂಳೆಯರಿಗೆ ಮಾಡಿದ ಭೂದಾನದ ವರ್ಣನೆ ಇದೆ. 120ನೇ ಶಾಸನದಲ್ಲಿ ಇದು 1122ರ ಕಾಲಕ್ಕೆ ಸೇರಿದ್ದು, ಕಲ್ಲೇಶ್ವರ ದೇವಸ್ಥಾನದಲ್ಲಿರುವ ಶಿಲಾಫಲಕದ್ದು, ಚಾಲುಕ್ಯ ತ್ರಿಭುವನ ಮಲ್ಲ ದೇವನಾದಂಥ ವಿಕ್ರಮಾದಿತ್ಯನ ಕಾಲದ್ದು, ಕಾಳಶೆಟ್ಟಿ ಕಟ್ಟಿಸಿದ ಬ್ರಹ್ಮ ದೇವಾಲಯಕ್ಕೆ ಕಾಳಗಾವುಂಡ ಭೂಮಿದಾನ ಮಾಡಿದ ಪ್ರಸ್ತಾಪವಿದೆ. ಹೀಗಾಗಿ ನಮಗೆ ಬಹಳಷ್ಟು ವಿವರಗಳು ಕಾಗಿನೆಲೆಯ ಬಗ್ಗೆ ನಮಗೆ ಹಿಂದಿನ ಇತಿಹಾಸದಲ್ಲಿ ನಮಗೆ ದೊರೆಯುತ್ತವೆ. ಇನ್ನೊಂದು ಪದ್ಯ ಚಾಲುಕ್ಯರ ತ್ರಿಭುವನ ಮಲ್ಲನ ಶಾಸನದಲ್ಲಿ ಬರುವಂತಹ ಒಂದು ಪದ್ಯದಲ್ಲಿ ದೇವಭವನಗಳ ತಿಂತಿಣಿಯಿಂದ ಶೋಭೆಯಂ ತಳೆದು ಪೊದಳ್ದು ಕಾಗಿನೆಲೆ ಸಂತಮಿಂತೊಪ್ಪಿಸ ದೊಪ್ಪಿ ತೊರಗುಂಬಂತ ಒಂದು ಪದ್ಯ ಇದೆ, ಶಾಸನ ಪದ್ಯ. ಇಲ್ಲಿ ತಿಂತಿಣಿ ಎಂದರೆ ಹುಣಸೆ. ಈ ಹುಣಸೆಯು ಯಾವಾಗಲೂ ಬೀರಪ್ಪನ ಸ್ಥಾನದಲ್ಲಿಯೇ ಇರುತ್ತದೆ. ಹುಣಸೆ ಭಾರತದ ಸಿಂಧೂ ನದಿಯ ತಟದಲ್ಲಿ ಪ್ರಪಂಚದಲ್ಲಿ ಮೊಟ್ಟ ಮೊದಲನೇ ಕಂಡು ಬಂದದ್ದು. ಆದ್ದರಿಂದ ಅದನ್ನು ನಾವು ಎಲ್ಲಿ ತಿಂತಣಿ ಅನ್ನುವಂಥದ್ದು ಇದೆ ಅಂದರೆ ಇಲ್ಲಿ ಬೀರಪ್ಪನ ಮಂದಿರ ಇರಲೇಬೇಕಾಗುತ್ತದೆ. ಏಕೆಂದರೆ ಅನಾದಿ ಕಾಲದಿಂದ ಸುಮಾರು 3,000 ವರ್ಷಗಳಿಂದ ಬೀರಪ್ಪ ನೆಲೆಸಿದ ಸ್ಥಳದಲ್ಲಿಯೇ ಹುಣಸೆ ಮರಗಳಿರುತ್ತವೆ ಎಂಬುದನ್ನು ನಾವು ಗಮನಿಸಬೇಕು. ಹುಣಸೆಯ ತೋಪನ್ನೇ ನಾವು ಬೀರಪ್ಪನ ನೆಲೆ ಅಂತೇಳಿ ನಾವು ಈಗಲೂ ನಾವು ಕರೆಯುತ್ತೇವೆ. ಇನ್ನು 169ನೇ ಶಾಸನದಲ್ಲಿ ಅದರ ಕಾಲಮಾನ 1135, ಕಾಗಿನೆಲೆಯ ಕೆರೆ ಏರಿಯ ಮೇಲಿರುವ ವೀರಗಲ್ಲು, ರಾಜಣ್ಣ ವೀರಮರಣವನ್ನು ಉಲ್ಲೇಖಿಸುತ್ತದೆ. ಅಗ್ರಹಾರ ಹಾಹನೂರು ಅಂದರೆ ಇವತ್ತಿನ ಹಾವನೂರು ರಕ್ಷಣೆಯ ಭಾರ ಈತನು ಹೊತ್ತಿದ್ದನು ಎಂದು ಹೇಳುತ್ತಾ, ಮಹಾಮಂಡೇಶ್ವರ ಬಿಟ್ಟಿಯ ರಸ ಅಥವಾ ವಿಷ್ಣುವರ್ಧನ ದಂಡೆತ್ತಿ ಹಾಹನೂರು ಕೋಟೆಯನ್ನು ಮುತ್ತಿದಾಗ ಯುದ್ಧದಲ್ಲಿ ರಾಜಣ್ಣ ಮಡಿದನೆಂದು ಹೇಳುತ್ತದೆ. 126ನೇ ಶಾಸನದಲ್ಲಿ ಅದು 1246 ಮತ್ತು 47ರಲ್ಲಿ ಹಾಕಿಸುತ್ತ ಬರುವುದು. ಕಲ್ಲೇಶ್ವರ ದೇವಸ್ಥಾನದ ಬಳಿ ಇರುವ ವೀರಗಲ್ಲು ದೇವಗಿರಿ ಯಾದವ ಸಿಂಗಣನ ಕಾಲದ್ದು. ಇದರಲ್ಲಿ ಒಬ್ಬ ವೀರನಿಗೆ ಮರಣಾನಂತರ ಅವನ ಕುಟುಂಬಕ್ಕೆ ಭೂದಾನ ನೀಡಿದ ವಿಷಯವಿದೆ. ಇಲ್ಲಿ ಕಲ್ಲೇಶ್ವರ ಮಂದಿರ ಅಂತಂದರೆ ಕಳ್ಳು ಈಶ್ವರ, ಕಳ್ಳಂದರೆ ಹಾಲು, ಹಾಲಿನ ಈಶ್ವರ ಇದೇ ಹೊರತು ಅದು ಕಲ್ಲೇಶ್ವರ ಅಂತ ತದನಂತರ ಆಗಿದ್ದು, ಆದ್ದರಿಂದ ಅದು ಕುರುಬರ ಮಂದಿರವೇ ಎಂಬುದನ್ನು ನಾವು ಸ್ಪಷ್ಟವಾಗಿ ಹೇಳಬಹುದು. ದೇವಗಿರಿ ಯಾದವನ ರಾಮಚಂದ್ರನ ಕಾಲದ್ದು. ಬಂದಣಿಕೆಯ ಸೋಯಿದೇವನ ಸೈನ್ಯ ಮುತ್ತಿದಾಗ ಕಾಗಿನೆಲೆಯ ಬುಗುಡರ ಸಿದ್ದಯ್ಯ ವೀರಮರಣ ಹೊಂದಿದ ಸಂಗತಿಯನ್ನು ಉಲ್ಲೇಖಿಸಲಾಗಿದೆ. ಇನ್ನು 56ನೇ ಶಾಸನದಲ್ಲಿಯೂ ಕೂಡ 2000 ಮತ್ತು ಅಂದರೆ ಎರಡು ಭೂಮಿಯನ್ನು ನೀಡಿದ ವಿವರಣೆ ಇದೆ. ಈ ಶಾಸನದಲ್ಲಿ ಕಲ್ಯಾಣ ಚಾಲುಕ್ಯರ ಆಳ್ವಿಕೆಯಲ್ಲಿ ಬಂಕಾಪುರದ ಮಂಡಳೇಶ್ವರರು ಈ ಭಾಗವನ್ನು ಆಳುತ್ತಿದ್ದರು. ಬಂಕಾಪುರ ಕದಂಬರ ಹರಿಕಾಂತದೇವ ಅಥವಾ ಪರಿಕಾಂತದೇವ ಎಂಬುವನು 1049ರಿಂದ 1050ರವರೆಗೆ ಆಳಿದುದನ್ನು ಈ ಶಾಸನ ತಿಳಿಸುತ್ತದೆ. ಕಾಗಿನೆಲೆಯ 12ನೇ ಶಾಸನ ಅಂದರೆ 1122ರಲ್ಲಿ ಹಾಕಿದಂಥ ಒಂದು ಶಾಸನದಲ್ಲಿ ಒಂದು ಕೆರೆಯನ್ನು ಕಟ್ಟಿಸಿದ ಉಲ್ಲೇಖ ನಮಗೆ ದೊರಕುತ್ತದೆ. ಈ ಗಾತನಲ್ಲಿ ನಾಗರಿಕರಿಗೂ ದತ್ತಿದಾನಗಳನ್ನು ನೀಡಿದರು. ತಂಬುಲಿಗರ ಸಾಸಿರವರ ಗ್ರಾಮಕ್ಕೆ ಪಾಗಂ, ಊರತಂಬುಲಿಗರು ಗಾತ್ರಕ್ಕೆ ಅಂದರೆ ತಂಬುಲಿಗರು ಎಲೆಗಾರರು, ಎಲೆಯನ್ನು ಮಾರುವವರು, ಎಲೆಯನ್ನು ಬೆಳೆಯುವವರು ಮುಂತಾದ ಉಲ್ಲೇಖಗಳು ನಮಗೆ ಕಾಗಿನೆಲೆ ಗ್ರಾಮದಲ್ಲಿ ಇರುವಂಥ ಶಾಸನಗಳಲ್ಲಿ ನಮಗೆ ಸಿಗುತ್ತದೆ.
ಇಲ್ಲಿ ನಮಗೆ ಈಗ ಒಂದು ಪ್ರಶ್ನೆ ಇದೆ. ಈಗ ಶ್ರೀರಂಗಮದಲ್ಲಿ ಸ್ಥಾಪನೆ ಆಗುವಂಥ ಶ್ರೀರಂಗಂ ಮಂದಿರಕ್ಕಿಂತಲೂ ಪೂರ್ವದಲ್ಲಿ ನಮಗೆ ಬಾಡದಲ್ಲಿ ಶ್ರೀರಂಗನ ಮಂದಿರ ಇದೆ. ಆದರೆ ಇದು ಆ ಪೂರ್ವದಲ್ಲಿ ಅದು ವಿಠ್ಠಲನ ಮಂದಿರ ಆಗಿತ್ತು ಎಂಬುದನ್ನು ಕೂಡ ನಾವು ಈ ಶಾಸನದಿಂದ ತಿಳಿದುಕೊಳ್ತೇವೆ. ವಿಠ್ಠಲ ಬೀರಪ್ಪನೇ ವಿಠ್ಠಲನನ್ನಾಗಿ, ವಿಠ್ಠಲನೇ ಮುಂದೆ ಕಾಣಾಂತರ ಶ್ರೀರಂಗ ಆಗಿದ್ದನ್ನು ನಾವು ನನ್ನ ಅನೇಕ ಗ್ರಂಥಗಳಲ್ಲಿ ಉಲ್ಲೇಖ ಇರುವುದನ್ನು ತಾವು ಗಮನಿಸಬಹುದು. ಒಟ್ಟಾರೆ ಕಾಗಿನೆಲೆ ಅನಾದಿ ಕಾಲದಿಂದ ಕುರುಬರ ದಟ್ಟ ನೆಲೆಯಾಗಿದ್ದು, ಅಲ್ಲಿ ಕುರುಬರ ಬಹಳ ಮಹತ್ವದ ಮತ್ತು ಪುಣ್ಯದ ಕ್ಷೇತ್ರವಾಗಿರುವುದನ್ನು ನಾವು ಕಾಣುತ್ತಿದ್ದೇವೆ. ಆದ್ದರಿಂದ ಕನಕದಾಸರು ಕೊನೆಗೆ ಕಾಗಿನೆಲೆಗೆ ಬಂದು ನೆಲೆಸಲಿಕ್ಕೆ ಇದು ಒಂದು ಕಾರಣ ಇರ್ಬೋದು. ಆಮೇಲೆ ಆದಿಕೇಶವ ಅನ್ನೋದು ಕೂಡ ಅದು ಮೂಲತಃ ಕುರುಬರ ದೇವರಾಗಿದ್ದರಿಂದ ಅವರು ತಮ್ಮ ಆದಿ ದೈವವನ್ನು ಆದಿಕೇಶವ ಅಂತ ಹೇಳಿ ಕೇಳಿದ್ದಾರೆ. ಕೇಶವ ಅಂದರೆ ನಾನು ಹೀಗೆ ಹೇಳಿದ್ದೆ, ಕೇಶವ ಅಂದರೆ ಸಿದ್ಧ, ಆದಿಸಿದ್ಧ ಅಂತನ್ನುವಂಥ ಹೆಸರಿನಲ್ಲಿ ಬಳಸಿದ್ದಾರೆ. ಈಗ ಅದನ್ನು ತಿರುಚಿ ಹೇಳಿದ್ದಾರೆ ಎಂಬುದನ್ನು ನಾನು ಇಲ್ಲಿ ಈ ಗ್ರಂಥದಲ್ಲಿ ಬಹಳಷ್ಟು ಸ್ಪಷ್ಟವಾಗಿ ಹೇಳಿದ್ದೇನೆ.